ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವಾಗ ಬಂದು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂತಂದರೆ ಬಾಳೆಕಾಯಿ ಬಜ್ಜಿ. ಆಲ್ಮೋಸ್ಟು ಇವಾಗ ತಿನ್ನಬೇಕು, ದಿಢೀರ್ನಂತ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಬಾಳೆಕಾಯಿ ಒಂದಿದ್ರೆ ಸಾಕು, ಫಟಾಫಟಾಗಿ ರುಚಿಕರ ಆದಂಥ ಒಂದು ಬಾಳೆಕಾಯಿ ಬಜ್ಜಿ ರೆಡಿ ರೆಡಿ ಆಗುತ್ತೆ. ಯಾಕಂದರೆ ಬಾಳೆಕಾಯಿ ಒಂದು ಮನೇಲಿದ್ದರೆ ಮಾಡ್ಕೋಬೋದು. ಆಲ್ಮೋಸ್ಟು ನಾನು ಇವಾಗ ಅಂಗಡಿಗೆ ಹೋಗಿದ್ದೆ, ಅಂದರೆ ಆಯ್ತು ತರಕಾರಿ ತರಲಿಕ್ಕೆ ಹೋಗಿದ್ದೆ. ಆಗ ಬಾಳೆಕಾಯಿ ನೋಡಿದೆ. ಆಲ್ಮೋಸ್ಟ್ ಬಾಳೆಕಾಯಿ ಅಂತೂ ನಮ್ಮ ಮನೇಲಿ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಪಲ್ಯ, ಗೊಜ್ಜು ಮತ್ತು ಈ ಥರ ಎಲ್ಲ ಬಾಳೆಕಾಯಿ ತುಂಬಾ ಒಳ್ಳೆಯದು. ಇದರಲ್ಲಿ ನಾರಿನಂಶ ಇರೋದ್ರಿಂದ ಬಾಳೆದಿಂಡು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಆಗಲಿ, ಬಾಳೆಕಾಯಿ ತಿನ್ನೋದ್ರಿಂದಾಗಲಿ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ವೆಯ್ಟ್ ಲಾಸ್ ಮಾಡೋರ್ಗಂತೂ, ಆಮೇಲೆ ಕಿಡ್ನಿಲಿ ಸ್ಟೋನ್ ಇರೋರ್ಗಂತೂ ಬಾಳೆ ದಿಂಡಿದೆಯಲ್ಲ ಅದರಿಂದ ರಸ ತೆಗೆದು ಕುಡಿದ್ರೆ ಬಾಳೆಕಾಯಿ ತುಂಬ ಅಂದರೆ ಬಾಳೆಕಾಯಿಯಿಂದ, ಹೂವಿಂದ ಮತ್ತು ಅದ್ರ ಕಂದಿಂದ, ಆ ಬಾಳೆಹಣ್ಣಿಂದ ಎಷ್ಟು ಉಪಯೋಗಕ್ಕೆ ಒಂದು ಔಷಧಿಗಳಿದೆ ಅಂತ ಅದನ್ನು ಆಲ್ಮೋಸ್ಟ್ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಆಲ್ಮೋಸ್ಟ್ ನನಗಂತೂ ಬಾಳೆಕಾಯಿ ಬಜ್ಜಿ ಅಂದರೆ ತುಂಬ ಫೇವ್ರೇಟ್, ತುಂಬಾ ಇಷ್ಟ. ನಮ್ಮ ಮನೇಲಿ ತುಂಬಾ ಇಷ್ಟಪಡ್ತೀವಿ. ಆಲ್ಮೋಸ್ಟ್ ನಮ್ಮನೇಲಿ ಯಾವಾಗ್ಲೂ ಬಾಳೆಕಾಯಿ ಅಂತೂ ನಾವು ತಂದಿಟ್ಕೊಂಡಿರ್ತೀವಿ. ಅಷ್ಟು ನಾವು ಕಳೆ ಹುಳಿ ಅಂತ ಹೇಳ್ತಾರಲ್ಲ, ಆಲ್ಮೋಸ್ಟ್ ನಾವು ಲಿಂಗಾಯತರು ಹೆಣ್ಮಕ್ ಲಿಂಗಾಯತರುಗಳ ಮನೇಲಿ ಜಾಸ್ತಿ ಕಳೆ ಹುಳಿ ಮಾಡೋರು. ನಾವು ಕಳೆ ಹುಳಿ ಜಾಸ್ತಿ ಕಳೆ ಹುಳಿ ತಿನ್ನೋಕ್ಕೆ ಇಷ್ಟಪಡ್ತೀವಿ ಫ್ರೆಂಡ್ಸ್. ಹಾಗೆ ಬಂದು ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮತ್ತು ಅಡುಗೆನೂ ರೆಡಿಯಾಗಿದೆ. ಅಮ್ಮ ಸಾಂಬಾರು ಕೊಟ್ಟು ಕಳಿಸಿದ್ರು, ಅದನ್ನೇ ಚಾಪೆ ಹಾಕ್ತಾಯಿದ್ದೀನಿ ಒಬ್ಬ ಇಬ್ಬರಿಗೆಲ್ಲ ಏನು ಮಾಡೋಕ್ಕೆ ಅಂತ. ಮಳೆ ಹುಳಿ ಸಾಂಬಾರು ಕೊಟ್ಟಿದ್ದರು, ಆಲ್ಮೋಸ್ಟು ಬಿಸಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಬಂದು ರೈಸು ರೆಡಿಯಾಗಿದೆ. ಇವಾಗ ಬಂದು ಸೈಡ್ಸ್ಗೇನಂತ ನಾನು ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹಾಗೆ ಬಾಳೆಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾರೆಲ್ಲ ಈ ಥರ ನಾರೆಲ್ಲ ತೆಗೆದು ಬಾಳೆಕಾಯಲ್ಲಿ ಒಂದೇ ಒಂದು ಬಾಳೆಕಾಯಿ ತೊಗೊಂಡಿದ್ದೀನಿ ಸಾಕು ವರ್ಷಮ್ಮನಿಗೆ, ನನಗೆ ಇಬ್ಬರಿಗೇನೆ, ನಮ್ಮ ಮನೆಯವರಿಲ್ಲ, ಹಾಗಾಗಿ ನಮಗೆ ಮಾತ್ರ ಮಾಡ್ಕೋತಾ ಇದ್ದೀನಿ. ಮತ್ತು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದೇ ಒಂದು ಕಪ್ ಆಗೋಷ್ಟು, ಇಷ್ಟು ಚಿಕ್ಕ ಕಪ್ಪಲ್ಲಿ ತೊಗೊಂಡಿದ್ದೀನಿ ಸಾಕು ಅಂತ. ಇದಕ್ಕೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಂದು ಒಂದು ಸ್ವಲ್ಪ ಸೋಡಾ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಒಂದು ಚಿಟಿಕೆ ಹಾಕೋಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬಂದು ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ, ಆಯಿತಾ. ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬಂದು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕು ಅಂದರೆ, ಯಾಕಂದರೆ ಬಾಳೆಕಾಯಿ ಎಲ್ಲ ಖಾರ ಬೇಕಷ್ಟು ನಾನು ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಖಾರ ಇರಲಿ ಅಂತ. ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ಕಲಿಸ್ಬಿಟ್ಟು ಇಟ್ಬಿಡೋಣ. ನೋಡಿ, ಉಪ್ಪು ಹಾಕ್ಕೊಂಡಿದ್ದೀನಿ, ಈಗ ಕಲಿಸ್ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ ಈ ಥರ ಚೆನ್ನಾಗಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಏನೋ ಒಂಥರ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ, ಓಕೆನಾ ಫ್ರೆಂಡ್ಸ್. ಹಾಗೆ ನೀಟಾಗೆಲ್ಲ ಕಲಸಿ ನೀಟಾಗಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಏನೋ ಒಂಥರ ಟೇಸ್ಟಿ, ಒಂಥರ ಡಿಫ್ರೆಂಟಾಗಿರುತ್ತೆ, ತಿನ್ನೋಕ್ಕೂ ಒಂಥರ ಮಸ್ತಾಗಿರುತ್ತೆ. ಮತ್ತು ಇದಕ್ಕೆ ನಾನು ಬಾಳೆಕಾಯಿಯನ್ನು ಹಾಕ್ತಾಯಿದ್ದೀನಿ, ಇದು ನೆನ್ಕೊಳ್ಳಿ ಅಂತ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಖಾರ ಹಿಡಿದಷ್ಟು ರುಚಿ ಜಾಸ್ತಿ ಇರುತ್ತೆ. ಒಂದೆರಡು ನಿಮಿಷ ಈ ಥರ ಕಲಿಸ್ಬಿಟ್ಟು ಬಿಟ್ಬಿಡಿ, ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಓಕೆ, ಇದು ರೆಡಿ ಆಯಿತು ನೋಡಿ, ಈ ಥರ ಹಾಕಿದೆ.
ಫ್ರೆಂಡ್ಸ್, ಹಾಗೆ ಐದು ನಿಮಿಷ ಬಿಟ್ಟಿದ್ದೆ ಬಾಳೆಕಾಯ್ದು, ಇದು ರೆಡಿ ಆಯಿತು. ಓಕೆ, ಈಗ ನಾನು ಎಣ್ಣೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬಾಣಲಿಲಿ. ಇನ್ನು ಒಂದೊಂದಾಗಿ ತೆಗೆದು ಬಿಡೋಣ ಅಷ್ಟೇ. ಇವಾಗ ಕಾಯ್ದು ಎಣ್ಣೆ ಎಣ್ಣೆ ಕಾದಿತ್ತು, ಎಣ್ಣೆ ಬಿಟ್ಕೋತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗೆಲ್ಲ ಇಷ್ಟ ಬಾಳೆಕಾಯಿ ಬಜ್ಜಿ? ಟೇಸ್ಟಿಯಾಗಿ ಯಮ್ಮಿ ಯಮ್ಮಿಯಾಗಿ ಬಿಸಿ ಬಿಸಿಯಾಗಿ ಚಳಿಗೂ ಅದಕ್ಕೂ ಆಹಾ ಏನು ಚೆನ್ನಾಗಿ ಬಿಸಿ, ಇಂಥದ್ದೆಲ್ಲ ಬಿಸಿಗೆ ಚೆನ್ನಾಗಿರುತ್ತೆ. ಚಳಿಗಂತೂ ಬೋಂಡ ಬಜ್ಜಿ. ಇವಾಗೆಲ್ಲ ಆಲ್ಮೋಸ್ಟು ಗೋಬಿ, ಪಾನಿಪುರಿ ಆಲ್ಮೋಸ್ಟ್ ಎಷ್ಟು ಸಾಧ್ಯನೋ ಅಷ್ಟು ನಾವು ಮನೇಲಿ ಮಾಡ್ಕೊಂಡು ತಿಂತಾಯಿದ್ದಷ್ಟೇ ಒಂದು ಟೇಸ್ಟಿ. ಫ್ರೆಂಡ್ಸ್, ಹಾಗೆ ಇದು ರೆಡಿಯಾಗಿ ಹಾಕ್ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಹಾಗೆ ನಾನು ತಿವ್ ಈ ಥರ ತಿವ್ರು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿ, ತುಂಬ ಹೆಲ್ತಿ ಚೆನ್ನಾಗಿ ಚೆನ್ನಾಗಿರುತ್ತೆ. ಬಾಳೆಕಾಯಲ್ಲಂತೂ ವೆರೈಟಿ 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 ಮಾಡ್ಬೋದು. ಬಾಳೆಕಾಯಲ್ಲಿ ಕಟ್ನಿಟ್ಟು ಕಟ್ಲೆಟು ಮತ್ತು ಹಾಗೆ ಬಾಳೆಕಾಯಿದು ಬೋಂಡ ಒಂದು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಬಾಳೆಕಾಯಿ ಬೋಂಡ ಹೇಗೆ ಮಾಡೋದು ಅಂತ. ಮಸ್ಟ್ ಬಾಳೆಕಾಯಿ ಇದ್ದರೆ ವೆರೈಟಿ ವೆರೈಟಿ ಏನಾದರೂ ಮಾಡ್ತಾ ಇರ್ಬೋದು. ಆಲ್ಮೋಸ್ಟ್ ಇದು ರೆಡಿ ಆಯಿತು. ಇದೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ.
ಫ್ರೆಂಡ್ಸ್, ಹಾಗೆ ಬಾಳೆಕಾಯ್ದು ಬಜ್ಜಿ ರೆಡಿ ಆಯಿತು. ಎಷ್ಟು ಚೆಂದ ಬಂದಿದೆ ನೋಡಿ. ವಾವ್, ಸೂಪರ್ ಅಂದರೆ ಸೂಪರಾಗಿದೆ. ನನಗಂತೂ ತುಂಬಾ ಇಷ್ಟ. ಹಾಗೆ ವರ್ಷಮ್ಮನಿಗೆ ತುಪ್ಪ ಹಾಕಿ ರೈಸು ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ನಾನೇ ಊಟ ಮಾಡಿಸ್ಬೇಕು. ಆಲ್ಮೋಸ್ಟು ಅವಳು ತಿನ್ನಲ್ಲ, ಹಾಗಾಗಿ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಬಜ್ಜಿನೂ ರೆಡಿ ಆಯಿತು. ವಾವ್,
ಸಖತ್ತಾಗೈತೆ. ಯಾಕೆಂದರೆ ಸಬ್ಸಿಗೆ ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಯಮ್ಮಿಯಾಗಿತ್ತು, ಸಖತ್ತಾಗೈತೆ. ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ. ನನಗಂತೂ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಬಾಯ್. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.